PF ಬಂದು ನಮ್ಗೆ ಹೇಳಿದ್ರು. ಸೊ ನಾನೀಗ ಅವರು ನಮ್ಮ ಏನ್ ನಮ್ಮ ಈಗ ಶಾಸಕರಿದ್ದಾರೆ ಈ ನಮ್ಮ ಚಿಂತಾಮಣಿನಲ್ಲಿ, ನಾವು ಅವ್ರ ಬಗ್ಗೆ ಆಗಲಿ ಅವರ ಕಾರ್ಯಕ್ರಮ ಶಾಸಕರು ವಿವರವಾಗಿ ಹೇಳ್ತಾರೆ. ನಾವು ಅದನ್ನ ಹೇಳೋ ಅವಶ್ಯಕತೆ ನಮಗಿಲ್ಲ, ನಮ್ಗೆ ಸಮಯ ಇಲ್ಲ. ಈ ಸಂಘಟನೆ ಸಂಘಟನೆ ಅಂತ ಹೇಳ್ತಾರೆ. ಈ ವೇದಿಕೆ ಬಂದಾಗ ಮಾತ್ರನೇ ಸಂಘಟನೆ. ಈ ಗೇಟಿನ ಆಚೆ ಹೋದ್ರೆ ಯಾರು ಸಂಘಟನೆ ಮಾಡಲ್ಲ. ಸತ್ಯವಾಗಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ನಾಯಕರು ಹೇಳ್ತಾರೆ, ನನ್ನ ಸೇರಿ ನಾನೊಬ್ಬ ನಾಯಕನಾದಂತವನು ಇಲ್ಲಿ ವೇದಿಕೆ ಮೇಲೆ ಇರ್ತೀರಿ, ಎಲ್ಲ ಮಾತಾಡ್ತೀರಿ. ಸಾಯಂಕಾಲ ಬಂದ್ರೆ ಅವ್ರ ಗುಂಪಲ್ಲಿ ಕುತ್ಕೊಂಡು ಎಣ್ಣೆ ಹೊಡಿತಾರೆ. ಇದು ನಮ್ಮ ನಾಯಕರುಗಳು. ಅಂತವ್ರು ಏನಾದ್ರು ದಯವಿಟ್ಟು ಇದ್ರೆ ದಯವಿಟ್ಟು ಕಳಿಸಿ ಆಚೆ ಹೋಗ್ರಿ, ಇಲ್ಲ ಅವ್ರ ಗುಂಪಲ್ಲಿ ಇದ್ರೆ. ಯಾಕೆ ಮಾತು ಹೇಳ್ತೀರ ಅಂದ್ರೆ, ನಿಮ್ಮನ್ನು ನಂಬ್ಕೊಂಡಿರ್ತಕ್ಕಂಥವ್ರು ಅಥವಾ ನನ್ನ ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರು, ನಮ್ಮ ಪಂಚಾಯತ್ ಆಗಲಿ ನಮ್ಮ ಹೋಬಳಿಗಾಗಲಿ ನಮ್ಮ ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರು ನಾನೇ ಮಣ್ಣು ತಿಂದ್ರೆ ಅವ್ರೇನ್ ಮಾಡ್ಬೇಕು? ದಯವಿಟ್ಟು ಮೊದಲನೇದಾಗಿ ನಮ್ಮಲ್ಲಿ ನಾನು ಎಲ್ಲರೂ ದಯವಿಟ್ಟು ಹೇಳ್ತಾ ಇಲ್ಲ, ಯಾರು ಈ ಕೆಲಸ ಮಾಡ್ತಾ ಇದಾರೋ, ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದಾರೋ ಅವರು ನೇರವಾಗಿ ಹೇಳ್ತಾ ಇದ್ದೀನಿ. ನಿಮ್ಮನ್ನು ಫಾಲೋ ಮಾಡುವಂತವ್ರು ನೂರಾರು ಜನ ಹಿಂದೆ ಇರ್ತಾರೆ ಕಾರ್ಯಕರ್ತರು. ನೀವು ಅವ್ರನ್ನ ಗೌರವ ಕೊಟ್ಟು ನೀವು ಅವ್ರನ್ನ ಉಳಿಸ್ಕೊಂಡ್ರೆ ಸಂಘಟನೆ ಆಗೋದು. ನೀವೇ ಮಣ್ಣು ತಿನ್ನೋ ಕೆಲಸ ಮಾಡಿದ್ರೆ ಸಂಘಟನೆ ಎಲ್ಲಿಂದ ಬರುತ್ತೆ? ನಿಮ್ಮೊಂದು ಜವಾಬ್ದಾರಿ ಒಂದು ವೇದಿಕೆ ಮೇಲೆ, ಇಂಥ ವೇದಿಕೆ ಮೇಲೆ ನಿಮ್ಗೆ ಸಿಗೋದೇ ಆ ಭಾಗ್ಯ. ಇವ್ರ ಜೊತೆ ಕುತ್ಕೊಳ್ಳೋದೇ ದೊಡ್ಡ ಭಾಗ್ಯ. ನಿಮ್ಗಿಂತ ವೇದಿಕೆ ನಿಮ್ಮ ಕಾರ್ಯಕರ್ತರಿಂದ ನೀವು ಲೀಡರ್ ಆಗಿದ್ದೀರಾ. ದಯವಿಟ್ಟು ನೀವು ಅವ್ರನ್ನ ಉಳಿಸ್ಕೊಳ್ಳಿ. ನಾನು ಕಳೆದ ಬಾರಿ ರಾಷ್ಟ್ರಕ್ಕೆ ಒಂದು ಸಭೆ ಮಾಡಿದಾಗ ಆ ಸಭೆಯಲ್ಲಿ ಅರ್ಧ ಭಾಗ ಜನ ಇದ್ದಾರೆ. ಯಾಕೆ ಸೋಲಲ್ಲಿ ಅಂತ ಏನಾಗ್ಬಿಟ್ಟಿದೆ ಇವಾಗ? ನನಗೆ ಒಂಥರ ಎಲ್ಲೋ ಒಂದ್ ಕಡೆ ಖುಷಿ ಆಗ್ತದೆ. 2018 ಆಮೇಲೆ 2013 ಚುನಾವಣೆ ಜ್ಞಾಪಕ ಬರ್ತಾ ಇದೆ. ಪ್ರಮಾಣವಾಗಿ ಜನ ನೋಡ್ತಾರೆ, ಒಂದ್ ಕಡೆ ಖುಷಿ ಆಗ್ತಾ ಇದೆ. ಯಾಕೆ ನಾನು ಹೇಳ್ತಾ ಇರೋದು, ನಮ್ಮ ಸೀರಣ್ಣ ಹೇಳ್ತಾ ಇರೋದು, ಧೈರ್ಯ ಧೈರ್ಯ ನೋಡ್ರಿ, ನಮ್ಮ ಅಂಬೇಡ್ಕರ್ ನಮಗೆ ಭದ್ರವಾಗಿ ಒಂದು ಕಾನೂನು ಅಂತ ತಂದಿಟ್ಟಿದ್ದಾರೆ. ಈ ಕಾನೂನು ಚೌಕಟ್ಟಲ್ಲಿ ನಡೆದ್ರೆ ಯಾಕೆ ಭಯ ಬೀಳ್ಬೇಕು? ಅದೇ ನಮ್ಮ ಕಾನೂನು, ನಮ್ಗೆ ನಮ್ಮ ಶಕ್ತಿ ಅಂತಂದ್ರೆ ಕಾನೂನೇ. ನೀವು ಯಾರು ತಪ್ಪು ಮಾಡಕ್ ಹೋಗ್ಬೇಡಿ. ತಪ್ಪು ಮಾಡುವಂತ ಸಮಯದಲ್ಲಿ ನಮ್ಮ ಕಾನೂನಿದೆ. ದಯವಿಟ್ಟು ಅದಕ್ಕೋಸ್ಕರ ಒಂದು ಸಂಘಟನೆ ಬಗ್ಗೆ ನಾನು ಕಳೆದ ಬಾರಿ ಇದೇ ವೇದಿಕೆ ಮೇಲೆ ಹೇಳಿದ್ದೆ, ಸಂಘಟನೆ ಅಂದ್ರೆ ಏನು, ಯಾವ ರೀತಿ ಅಂತ ಹೇಳಿ. ಮೊದಲನೇದಾಗಿ ನಾವು ಸಂಘಟನೆ ಮಾಡುವಾಗ ಹಳ್ಳಿಗಳಲ್ಲಿ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಗ್ರಾಮ ಪಂಚಾಯತ್ ಚುನಾವಣೆಗೆ ನಮ್ಮ ಮನೆ ಬಿ ಫಾರಂ ಕೊಟ್ಟರೆ ನಮ್ಮ ಹೆಂಡತಿ ಮಕ್ಕಳೆಲ್ಲ ಕಷ್ಟಪಡ್ತಾರೆ. ಪಕ್ಕದ ಮನೆ ಒಂದು ಬಿ ಫಾರಂ ಕೊಟ್ಟರೆ ನಮ್ಮ ಹೆಂಡತಿ ಮಕ್ಕಳು ಮನೇಲಿ ಇರ್ತಾರೆ. ಹೇಗೆ ಸಂಘಟನೆ ಆಗ್ತದೆ? ಪಕ್ಷ ನಾನು ಹೇಳ್ತೀನಿ ಕೇಳಿ, ಈ ಜೆಂಡ ಇದೆಯಲ್ಲ, ಈ ಜೆಂಡ, ಈ ಪಕ್ಷ ಇರ್ಬೋದು, ಜೆ ಕೆ ಕೃಷ್ಣಾರೆಡ್ಡಿ ಅವ್ರನ್ನ ನಾವು ತಂದೆ ತಾಯಿ ಅಂತ ಭಾವಿಸ್ಕೊಂಡು ಯಾರು ದುಡಿತಾರೋ ಅವತ್ತೇ ಪಕ್ಷ ಉಳಿಯೋದು. ನಮ್ಮ ಈಗೇನೋ ವೇದಿಕೆ ಆಯ್ತು, MLA ಬಂದ್ರೆ ಮಾತಾಡ್ಸ್ಕೊಂಡ್ರೆ ಸೆಕೆಂಡ್ ತಗೊಳ್ಳೋದು, ಮಾತಾಡ್ಕೊಳ್ಳೋದು, ಹೋಗೋದು, ನೀವು ನಿಮ್ಮ ಮನೆಯಲ್ಲಿ ಇರೋದಲ್ಲ. ಆ ಪಕ್ಷ ಅಂತ ಬಂದಾಗ, ಕಾರ್ಯಕ್ರಮಗಳು ಅಂತ ಬಂದಾಗ ನಾವ್ ಏನ್ ಮಾಡ್ಬೇಕು, ನಮ್ಗೆ ಏನ್ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ಹೇಳಿ ನಾವ್ ಎಷ್ಟು ಸಂಘಟನೆ ಮಾಡ್ತೀವೋ ಆ ಬೇರೆ ಪಾರ್ಟಿಯವರು ಕೂಡ ನಮಗೆ ಬರೋದಕ್ಕೆ ಯೋಚನೆ ಮಾಡ್ತಾರೆ. ಈ ಪಕ್ಷದ ಒಂದು ಶಿಸ್ತಿದೆ, ಒಂದು ಸಂಘಟನೆ ಇದೆ, ನಾವು ಅಲ್ಲಿ ಹೋದ್ರೆ ನಮ್ಗೆ ಏನಾದ್ರು ಒಂದು ಅನುಕೂಲ ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಅವ್ರು ನಮ್ಗೆ ಇಲ್ಲಿ ಬರ್ತಾರೆ. ಅರ್ಥ ಆಯ್ತಾ?
ಅದಕ್ಕೋಸ್ಕರ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರು ಈ ಸಂಘಟನೆ ಬಗ್ಗೆ ನೀವು ಇನ್ನು ಬೇರೆ ತರ ಯೋಚನೆ ಮಾಡೋದು ಆಗೋಗಿದೆ, ಸೋತಿದ್ದಾರೆ, ಏನಾಗಿದೆ? ಸೋತ್ಬಿಟ್ಟು ಏನಾದ್ರು ಶಾಸಕರು ಬೆಂಗಳೂರು ಹೋಗೋದ ಇಲ್ವಲ್ಲ, ಯಾರಿಗೋಸ್ಕರ ಇದ್ದಾರೆ ಅವರು? ನಾನು ಇನ್ನೂ ಒಂದು ನಿಮ್ಗೆ ಮುಖ್ಯವಾಗಿ ಹೇಳ್ತೀನಿ, ದಯವಿಟ್ಟು ನಿಮ್ಗೆ ಯಾರಾದ್ರೂ ಆ ಥರ ಏನಾದ್ರು ಇದ್ರೆ ಅಣ್ಣ ನಾವು ಮಾಡಕ್ ನಿಮ್ಗೆ ರೆಡಿ ಇಲ್ಲ, ನಮ್ಗೆ ಇಷ್ಟ ಇಲ್ಲ, ನಮ್ಗೆ ರಾಜಕೀಯ ಇಷ್ಟ ಇಲ್ಲ, ದಯವಿಟ್ಟು ನೀವು ಬೇಡ ಅಂತ ಹೇಳ್ಬಿಟ್ಟು ಅವ್ರು ಮಾಡಿ ಅವ್ರು ಇರ್ತಾರೆ. ಯಾಕೆ ಅವ್ರ ಸಮಯ ವೇಸ್ಟ್ ಮಾಡ್ಕೊಂಡು, ಅವ್ರ ದುಡ್ಡು ಕಾಸು ವೇಸ್ಟ್ ಮಾಡ್ಕೊಂಡು, ಅವ್ರ ಹೆಂಡತಿ ಮಕ್ಕಳನ್ನ ಬಿಟ್ಟು, ಅವ್ರ ಹೆಂಡತಿ ಮಕ್ಕಳ ಜೊತೆ ಕಾಲ ಕಳೆಯುವಂತ ಸಮಯದಲ್ಲಿ ಇಲ್ಲಿದ್ಕೊಂಡು ಯಾಕೆ ಅವ್ರು ನಾವು ತೊಂದರೆ ಕೊಡ್ಬೇಕು? ಒಂದ್ ಕಡೆ ನಾವು ಫೇವರ್ ಆಗ್ತೀವಿ, ಅವರು ಫೇವರ್ ಆಗ್ತೀವಿ. ದಯವಿಟ್ಟು ಆ ಥರ ನೇರವಾಗಿ ಹೇಳ್ಬಿಡಿ, ಅರ್ಥ ಆಯ್ತಾ? ನಾನು ಆಫ್ the record ಬಹಳಷ್ಟು ಮಾತಾಡೋದು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.